ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ಪ್ರಕೃತಿಯಲ್ಲಿ ನಮಗೆ ಆಯಾ ಸೀಸನ್ನಲ್ಲಿ ಸಿಗುವಂಥ ಹಣ್ಣು ತರಕಾರಿಗಳಿರ್ಬೋದು, ಸೊಪ್ಪುಗಳಿರ್ಬೋದು ಯಥೇಚ್ಛವಾಗಿ ಸೇವಿಸಿಬಿಡಬೇಕು. ಅದರಲ್ಲಿ ಈ ಸೀಸನ್ನಲ್ಲಿ ಸಿಗುವಂಥದ್ದು ನೇರಳೆ ಹಣ್ಣು ಕೂಡ. ನೇರಳೆ ಹಣ್ಣು ಹೆಚ್ಚು ಹೆಚ್ಚಾಗಿ ಮಳೆಗಾಲದಲ್ಲೇ ಬರುವಂಥದ್ದು. ಈ ಹಣ್ಣು ನೋಡಲಿಕ್ಕೆ ಪುಟ್ಟದಾಗಿದ್ರೂ ಆರೋಗ್ಯದ ಪ್ರಯೋಜನಗಳು ಹಲವಾರು. ಹಾಗಾಗಿ ಇವತ್ತು ನೇರಳೆ ಹಣ್ಣು ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಒಬ್ಬರು ಸ್ನೇಹಿತರು ಸಿಕ್ಕಿ ತಿನ್ನಲಿಕ್ಕೆ ನೇರಳೆ ಹಣ್ಣನ್ನು ಕೊಡಿಸಿದ್ರು. ಆವಾಗ ನೇರಳೆ ಹಣ್ಣು ತಿಂತಾ ತಿಂತಾ ಅಂದ್ಕೊಂಡೆ, ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರೋಂಥ ನೇರಳೆ ಹಣ್ಣು ಬಗ್ಗೆ ನಾನೊಂದು ವಿಡಿಯೋನ ಯಾಕೆ ಮಾಡಬಾರ್ದು ಅಂತ. ಆಲ್ರೆಡಿ ಎಲ್ರಿಗೂ ಅದ್ರ ಬೆನಿಫಿಟ್ಸ್ ಬಗ್ಗೆ ಗೊತ್ತಿರುತ್ತೆ, ಆದ್ರೂ ಈ ಬ್ಯುಸಿ ಶೆಡ್ಯೂಲಲ್ಲಿ ಯಾರಿಗೂ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ನಾನು ಇನ್ನೊಂದು ಸಾರಿ ರೀಕಾಲ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ನೇರಳೆ ಹಣ್ಣು ಬಗ್ಗೆ ಇವತ್ತು ಮಾತಾಡ್ತಿದ್ದೀನಿ. ಸೀಸನಲ್ಲಿ ಸಿಗೋ ನೇರಳೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಹೃದಯಾಘಾತ ಆಗೋದನ್ನು ತಡೆಗಟ್ಬೋದು, ಹಾಗೆ ಪಾರ್ಶ್ವವಾಯು ಬರೋದನ್ನು ಕೂಡ ತಡೆಗಟ್ಬೋದು. ಸಂಧಿವಾತ ಹೀಗೆ ಹೊಟ್ಟೆ ಸಂಬಂಧಿತ ಹಲವಾರು ಕಾಯಿಲೆಗಳಿಗೆ ದಿವ್ಯ ಔಷಧ ಅಂತಲೇ ಹೇಳ್ಬೋದು. ನೇರಳೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಹಲ್ಲುಗಳು ಗಟ್ಟಿಮುಟ್ಟಾಗುತ್ತೆ, ಹಾಗೆ ದೇಹದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣನ ಹೆಚ್ಚು ಮಾಡ್ಕೊಳ್ಬೋದು. ಬಯೋ ಆಕ್ಟಿವ್ ಫಿಟೋಕೆಮಿಕಲ್ ಎಂಬ ಅಂಶ ನೇರಳೆ ಹಣ್ಣಲ್ಲಿ ಇರೋದ್ರಿಂದ ಅದು ಕ್ಯಾನ್ಸರ್ ನಿವಾರಕ ಕೂಡ. ಹಾಗಾಗಿ ನೇರಳೆ ಹಣ್ಣನ್ನು ಯಥೇಚ್ಛವಾಗಿ ಸೇವಿಸೋದ್ರಿಂದ ಕ್ಯಾನ್ಸರಿಂದ ಕೂಡ ದೂರ ಇರ್ಬೋದು. ಹಾಗೆ ಎಷ್ಟೋ ಜನಕ್ಕೆ ಡೈಜೆಷನ್ ಸಿಸ್ಟಮ್ ಪ್ರಾಬ್ಲಮ್ ಇರುತ್ತೆ, ಹಾಗಾಗಿ ನೇರಳೆ ಹಣ್ಣನ್ನು ಸೇವನೆ ಮಾಡ್ತಾ ಬರೋದ್ರಿಂದ ಜೀರ್ಣಕ್ರಿಯೆ ಕೂಡ ವೃದ್ಧಿಯಾಗುತ್ತೆ. ಜೊತೆಗೆ ಮಧುಮೇಹಿಗಳಿಗೆ ಇದು ದಿವ್ಯ ಔಷಧ ಅಂತಲೇ ಹೇಳ್ಬೋದು. ನೇರಳೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಹಣ್ಣು ಬೀಜ ಕೂಡ ಶುಗರ್ಗೆ ರಾಮಬಾಣ ಅಂತಲೇ ಹೇಳ್ಬೋದು. ಈ ಬೀಜನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಬಿಸಿ ನೀರಲ್ಲಿ ಹಾಕಿ ಕುದಿಸಿ ಕಷಾಯ ಥರ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಬೋದು. ನೇರಳೆ ಹಣ್ಣಷ್ಟೇ ಅಲ್ಲ, ಅದರ ಮರದ ತೊಗಟೆ ಇರ್ಬೋದು, ಎಲೆಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಔಷಧೀಯ ಗುಣ ಇದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೇರಳೆ ಹಣ್ಣಿನ ಎಲೆನ ಜಗಿದು ತಿಂದು ಅದರ ರಸ ಕುಡಿಯೋದ್ರಿಂದ ಅಲ್ಸರ್ ಕಾಯಿಲೆನ ಕೂಡ ಗುಣಪಡಿಸ್ಕೊಳ್ಬೋದು. ನೇರಳೆ ಹಣ್ಣು ಸೇವನೆ ಮಾಡೋದ್ರಿಂದ ಬಾಯಿ ದುರ್ವಾಸನೆ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ನೇರಳೆ ಹಣ್ಣು ಸತತವಾಗಿ ಸೇವನೆ ಮಾಡ್ತಾ ಬಂದರೆ ಚರ್ಮದಲ್ಲಿ ಆಗುವಂಥ ಸುಕ್ಕನ್ನು ತಡೆಗಟ್ಟಿ ಚರ್ಮ ಚಿರಯೌವನೆಯಾಗಿ ನಳನಳಿಸುತ್ತೆ ಕೂಡ. ಅದರ ಜೊತೆ ಜೊತೆಗೆ ಮೂಳೆಗಳು ಕೂಡ ಬಲಿಷ್ಠ ಆಗುತ್ತೆ. ನೇರಳೆ ಹಣ್ಣಿನ ಜ್ಯೂಸನ್ನು ತಗೊಂಡು ಅದಕ್ಕೆ ಸಾಸಿವೆ ಎಣ್ಣೆನ ಮಿಕ್ಸ್ ಮಾಡಿ ಚರ್ಮಕ್ಕೆಲ್ಲ ಅಪ್ಲೈ ಮಾಡಿದರೆ ಚರ್ಮದಲ್ಲಿನ ಸುಕ್ಕು ನಿವಾರಣೆಯಾಗಿ ಮತ್ತು ಗಾಯದ ಕಲೆಗಳೇನೇ ಇದ್ರೂ ಕೂಡ ಕಲೆಗಳು ಕೂಡ ಮಾಯ ಆಗುತ್ತೆ. ಅದರ ಜೊತೆಗೆ ಇದನ್ನು ಫೇಸ್ ಪ್ಯಾಕ್ ಥರ ಕೂಡ ಹಾಕ್ಕೊಳ್ಬೋದು. ಮಡವೆ ಕಲೆ ಇರೋರು ಕೂಡ ನೇರಳೆ ಹಣ್ಣು ಜ್ಯೂಸನ್ನು ತಗೊಂಡು ಅದಕ್ಕೆ ಯಾವುದಾದ್ರೂ ಒಂದು ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿ ಅದರಲ್ಲಿ ಸ್ವಲ್ಪ ಹಸುವಿನ ಹಾಲು ಹಾಕ್ಕೊಂಡು ಮುಖಕ್ಕೆ ಪ್ಯಾಕ್ ಹಾಕೊಳ್ಳೋದ್ರಿಂದ ಮಡವೆ ಕಲೆಗಳೆಲ್ಲ ಮಾಯ ಆಗುತ್ತೆ. ನೇರಳೆ ಹಣ್ಣು ಉಷ್ಣ ನಿವಾರಕ ಕೂಡ. ತುಂಬ ಉಷ್ಣ ಇರೋರಿಗೆ ನೇರಳೆ ಹಣ್ಣನ್ನು ಸೇವನೆ ಮಾಡ್ತಾ ಬಂದರೆ ದೇಹ ಕೂಡ ತಂಪಾಗಿಡುತ್ತೆ. ಒಟ್ಟಾರೆ ಹೇಳೋದಾದರೆ ನೇರಳೆ ಹಣ್ಣು ಪೋಷಕಾಂಶಗಳ ಆಗರ ಅಂತಲೇ ಹೇಳ್ಬೋದು. ಅದರಲ್ಲೂ ನಮ್ಮ ಭಾರತದಲ್ಲಿ ನೇರಳೆ ಹಣ್ಣನ್ನು ಯಥೇಚ್ಛವಾಗಿ ಸೇವಿಸ್ತೀವಿ. ಯಥೇಚ್ಛವಾಗಿ ನಮ್ಮ ದೇಶದಲ್ಲಿ ಮಾತ್ರನೇ ನೇರಳೆ ಹಣ್ಣು ಬೆಳೆಯುತ್ತೆ.
ನೇರಳೆ ಹಣ್ಣಲ್ಲಿ ಕಬ್ಬಿಣದ ಅಂಶ ಹೇರಳವಾಗಿರೋದ್ರಿಂದ ರಕ್ತನ ಶುದ್ಧಿ ಮಾಡುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿನ ಕೂಡ ಹೆಚ್ಚು ಮಾಡುತ್ತೆ. ಅದರ ಜೊತೆಗೆ ನೇರಳೆ ಹಣ್ಣು ಲೋ ಕ್ಯಾಲೋರಿ ಕೂಡ, ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರ ಜೊತೆ ಜೊತೆಗೆ ಕೂದಲಿನ ಆರೋಗ್ಯಕ್ಕೆ ಮತ್ತು ಚರ್ಮದ ಆರೋಗ್ಯಕ್ಕೆ ನೇರಳೆ ಹಣ್ಣು ದಿವ್ಯೌಷಧ ಅಂತಲೇ ಹೇಳ್ಬೋದು. ಇದರಲ್ಲಿರುವಂಥ ಪೊಟ್ಯಾಷಿಯಂ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಅಜೀರ್ಣ, ಮಲಬದ್ಧತೆ ಅಂತ ಕಾಯಿಲೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆ ದೇಹನ ತಂಪಾಗಿಡುವಲ್ಲಿ ಇದು ತುಂಬಾ ಸಹಕಾರಿ. ಆಂಟಿ ಆಕ್ಸಿಡೆಂಟ್ಗಳು ಮತ್ತು ವಿಟಮಿನ್ ಸಿ ಹೇರಳವಾಗಿರೋದ್ರಿಂದ ರೋಗ ನಿರೋಧಕ ಶಕ್ತಿನ ಕೂಡ ಹೆಚ್ಚು ಮಾಡುತ್ತೆ. ಹಾಗೆ ಮುಖ್ಯವಾಗಿ ನಮ್ಮ ಮಾನಸಿಕ ಒತ್ತಡನ ನಿವಾರಣೆ ಮಾಡುವಲ್ಲಿ ತುಂಬಾ ಸಹಕಾರಿ ನೇರಳೆ ಹಣ್ಣು. ನೇರಳೆ ಹಣ್ಣನ್ನು ಎರಡು ವಿಧಾನದಲ್ಲೂ ಕೂಡ ಸೇವನೆ ಮಾಡ್ಬೋದು. ಒಂದು ಹಾಗೆ ತಿನ್ನೋ ವಿಧಾನ, ಇನ್ನೊಂದು ಜ್ಯೂಸನ್ನು ತಯಾರಿಸಿ ಸೇವನೆ ಮಾಡೋ ವಿಧಾನ. ಅದರಲ್ಲೂ ಜ್ಯೂಸಿಗೆ ನಿಂಬೆ ರಸ ಮತ್ತು ಜೇನನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ನೇರಳೆ ಹಣ್ಣಿನ ಜ್ಯೂಸು ಕೆಮ್ಮು ಶೀತಕ್ಕೂ ಕೂಡ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಕೆಲವರಿಗೆ ತಿಂದರೆ ಶೀತ ಆಗುತ್ತೆ ಅನ್ನೋರು ಸ್ವಲ್ಪ ಉಪ್ಪನ್ನ ಬೆರೆಸಿ ಚೆನ್ನಾಗಿ ತೊಳೆದ್ಬಿಟ್ಟು ಮತ್ತೆ ಉಪ್ಪನ್ನೇ ಸಿಂಪಡಿಸ್ಕೊಂಡು ಸೇವನೆ ಮಾಡೋದ್ರಿಂದ ಗಂಟ್ಲು ಇಚ್ಚಿಂಗ್ ಆಗಲಿ ಅಥವಾ ಶೀತ ಯಾವುದೇ ಬಾಧೆ ನಮ್ಮನ್ನು ಕಾಡಲ್ಲ. ಇಷ್ಟೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇರೋ ಅಂಥ ನೇರಳೆ ಹಣ್ಣಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೇರಳೆ ಹಣ್ಣು ತುಂಬಾ ಉಪಯುಕ್ತ ಅಂತ ನಿಮಗೂ ಕೂಡ ಅನಿಸಿದ್ದೆ, ಆದರೆ ನಾನು ಈ ವಿಡಿಯೋ ಮಾಡಿದ್ದಕ್ಕೂ ಕೂಡ ಸಾರ್ಥಕ ಅಂದ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳು.